ಫಸ್ಟ್ ನನ್ನ ತವರು ಮನೆಗೆ ಕಾಲ್ ಮಾಡಿ ಹೇಳ್ಬೇಕು, ಮತ್ತೆ ಸಂಸಾರಕ್ಕೆ ಹೇಳೋದು ಅಂತ. ಅವಳಿಗೆ ಕಾಲ್ ರಿಸೀವ್ ಮಾಡಿಯೂ ಗೊತ್ತಿಲ್ಲ, ಡಯಲ್ ಮಾಡಿನೂ ಗೊತ್ತಿಲ್ಲ. ಅಲ್ಲಿಂದ ಕಾಲ್ ಮಾಡಿದ್ಲಂತೆ, ಹೇಗೋ ನೋಡಿ ಕಾಲ್ ಮಾಡಿದ್ಲಂತೆ. ಕಾಲ್ ಮಾಡುವಾಗ ಹೇಳಿದ್ರಂತೆ, ನೀವು ಕರೆ ಮಾಡಿದ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಡೆ ಇದ್ದಾರೆ ಅಂತ. ಅಲ್ಲಿಂದ ಪುನಃ ಮತ್ತೊಮ್ಮೆ ಡಯಲ್ ಮಾಡಿದ್ಲಂತೆ, ನೀವು ಕರೆ ಮಾಡಿದ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಡೆ ಇದ್ದಾರೆ ಅಂತ. ಇವಳು ಹೇಳಿದ್ಲಂತೆ, ನೀವು ವ್ಯಾಪ್ತಿ ಪ್ರದೇಶದ ಒಳಗಡೆ ಆದ್ರೂ ಇರಿ, ಹೊರಗಡೆ ಆದ್ರೂ ಇರಿ, 3 ಗಂಟೆಗೆ ಶವ ತೆಗೆಯೋದು ತೆಗಿಯದೆ ಹೇಳಿಬಿಡಿ ಅಂತ. ಅಲ್ಲಿಂದ ಇನ್ನೊಂದು ಗಂಡ ಹೆಂಡತಿ ಒಂದು ಫ್ಯಾಮಿಲಿ. ಗಂಡನಿಗೆ ಹೆಂಡತಿ ಮೇಲೆ ತುಂಬಾ ಡೌಟ್. ಅಲ್ಲಿಂದ ಇವನು ಒಂದು ದಿವಸ ನಾನು ಬ್ಯಾಂಗ್ಳೂರಿಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೆಂಡತಿನ ಮನೆಯಲ್ಲಿ ಬಿಟ್ಟು ಹೋದ್ರಂತೆ. ಹೋಗಿ ಬಿಟ್ಟು ಇವನಿಗೆ ಡೌಟ್ ಅಲ್ವಾ ಹೆಂಡತಿ ಮೇಲೆ, ನೋಡೋಣ ನನ್ನ ಹೆಂಡತಿ ಏನ್ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಒಂದು ಕಾಲ್ ಮಾಡಿದ್ರಂತೆ. ಕಾಲ್ ಮಾಡುವಾಗ ಮನೆ ಕೆಲಸದವಳು ಕಾಲ್ ರಿಸೀವ್ ಮಾಡಿದ್ದು. ಅಲ್ಲಿಂದ ಕೇಳಿದ್ರಂತೆ, ಅವ್ವ ಅವರು ಏನ್ ಮಾಡ್ತಾ ಇದ್ದಾರೆ ಅಂತ. ಆಗ ಕೆಲಸದವಳು ಹೇಳಿದ್ಲಂತೆ, ಅವ್ವ ಅವರು ಮಾಡಿ ಮೇಲೆ ಯಜಮಾನರ ಜೊತೆ ಮಲಗಿದ್ದಾರೆ ಅಂತ. ಅವನಿಗೆ ಡೌಟ್ ಆಯ್ತಂತೆ, ಅಲ್ಲ ಯಜಮಾನ ನಾನು ಬೆಂಗಳೂರಲ್ಲಿ ಇದ್ದೀನಿ ಅಲ್ಲ, ಇವಳು ಯಾವ ಯಜಮಾನರ ಜೊತೆ ಮಲಗಿದಾಳೆ ಅಂತ. ಅಲ್ಲಿಂದ ಹೇಳಿದ್ರಂತೆ, ಅಲ್ಲಿ ಗೋಡೆ ಮೇಲೆ ಒಂದು ಕೋವಿ ಇದೆ ಅಲ್ಲ, ತೋಟನು ಹಾಕಿ ಇಟ್ಟಿದ್ದೀನಿ, ಇಬ್ಬರಿಗೂ ಒಂದೊಂದು ಗುಂಡು ಹೊಡೆದು ಬಿಡು ಅಂತ. ಅವಳು ಇಬ್ಬರಿಗೆ ಗುಂಡು ಹೊಡೆದಲ್ಲ ಆಯ್ತಂತೆ. ಯಜಮಾನರಿಗೆ ಕಾಲ್ ಮಾಡಿದ್ರಂತೆ, ಇಬ್ರು ಸತ್ತೋದ್ರು ಏನ್ ಮಾಡೋದು ಅಂತ. ಅವನು ಹೇಳಿದಂತೆ, ಅಲ್ಲಿ ಅಂಗಳದಲ್ಲಿ ಬಾವಿ ಇದೆ ಅಲ್ಲ, ಇಬ್ಬರನ್ನ ಹಾಕಿ ಬಿಡು ಅದಕ್ಕೆ ಅಂತ. ಆಗ ಅವಳು ಹೇಳಿದ್ಲಂತೆ, ಯಜಮಾನ ನಮ್ಮ ಮನೆಯಲ್ಲಿ ಅಂಗಳದಲ್ಲಿ ಬಾವಿ ಇಲ್ಲ ಅಂತ. ಆಗ ಅವನು ಹೇಳಿದಂತೆ, ಸಾರಿ ರಾಂಗ್ ನಂಬರ್ ಇಟ್ಟು ಬಿಡು ಅಂತ.
ಬೇರೆ ಯಜಮಾನರಿಗೆ ಹೇಳಿದ್ದು.
ನಂಬರ್ ಹೀಗೆ ಮಿಸ್ ಆಗ್ತದೆ ಅಲ್ವಾ? ಅಂತೆ ಒಬ್ಬ ಫುಲ್ ಡ್ರಿಂಕ್ಸ್, ಇನ್ನೊಬ್ಬಗೆ ಡ್ರಿಂಕ್ಸ್ ಸ್ಮೆಲ್ ಕೂಡ ನೋಡಿ ಗೊತ್ತಿಲ್ಲ. ಈ ಡ್ರಿಂಕ್ಸ್ ಮಾಡುವವರು ಏನ್ ಮಾಡಿದ್ರಂತೆ, ಪಾರ್ಟಿ ಮಾಡಿ ತುಂಬಾ ಕುಡ್ಸಿದ್ರಂತೆ ಅವನಿಗೆ. ಅವನಿಗೆ ಇದೇ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ. ಅವನು ಆಗಾಗ ವಾಶ್ರೂಮಿಗೆ ಹೋಗೋದು ಬರೋದು ಹೋಗೋದು ಬರೋದಂತೆ. ಅಲ್ಲಿಂದ ಇವನಿಗೆ ತಡೀಲಿಕ್ಕೆ ಆಗೋದಿಲ್ಲಂತೆ. ಕೊನೆಗೆ ಪುನಃ ಒಂದು ಎರಡು ಎಲ್ಲ ಆಯ್ತಂತೆ. ಅಲ್ಲಿಂದ ವಾಶ್ರೂಮಿಗೆ ಹೋಗಿ ಬರುವಾಗ ಇವನು ಫುಲ್ ಬಗ್ಗಿ ಬಂದ್ಬಿಟ್ರಂತೆ. ಫ್ರೆಂಡ್ಸ್ ಹೇಳಿದ್ರಂತೆ, ಇವನು ವಾಶ್ರೂಮಿಗೆ ಹೋಗಿ ಬರುವಾಗ ಬಿದ್ದು ಬೆನ್ನು ಮೂಳೆ ಏನೋ ಮುರಿದೋಗಿದೆ ಅಂತ. ಅಲ್ಲಿಂದ ತಗೊಂಡು ಎಲ್ಲರೂ ಹಾಸ್ಪಿಟ್ಲಿಗೆ ಹೋದ್ರಂತೆ, ICUಗೆಲ್ಲ ತಗೊಂಡು ಹೋದ್ರಂತೆ. ಎಲ್ಲ ಹೊರಗಡೆ ಕಾಯದಂತೆ. ನಮ್ಮ ಫ್ರೆಂಡಿಗೆ ಏನಾಯ್ತು ಸರ್, ಇಲ್ಲೇ ಸರಿ ಆಗ್ತದ ಅಲ್ಲ ಹೊರಗಡೆ ಎಲ್ಲಾದ್ರೂ ಕರ್ಕೊಂಡು ಹೋಗ್ಬೇಕಾ ಹೇಳಿ ಅಂತ. ಅಲ್ಲಿಂದ ಡಾಕ್ಟರ್ ಸಮಾಧಾನ ಮಾಡಿದ್ರಂತೆ, ಏನು ಹೆದರ್ಕೊಳ್ಬೇಡಿ, ಚೆನ್ನಾಗಿದ್ದಾನೆ ಅವನು, ಕುಡ್ದ ಮಸ್ತಿಗೆ ಶರ್ಟ್ ಗುಂಡಿಗೆ ಪ್ಯಾಂಟ್ ಬಟನ್ ಹಾಕೊಂಡು ಲೇಡೀಸ್ ಎಂಪ್ಲಾಯ್ ಇದ್ರಂತೆ. ಅಲ್ಲಿಂದ ಜೆಂಟ್ಸ್ ಆಫೀಸರಿಗೆ ಮನೆಯಿಂದ ಡ್ಯೂಟಿಗೆ ಹೊರಡುವಾಗ ಯಾವಾಗಲೂ ಮಿಸ್ಸಸ್ ಕಿಸ್ ಕೊಡೋದಂತೆ. ಅಲ್ಲಿಂದ ಹೋಯ್ತಂತೆ. ಅಲ್ಲಿಂದ ಮನೆಯಿಂದ ಆಫೀಸಿಗೆ ಕಾಲ್ ಮಾಡಿದ್ರಂತೆ. ಅಲ್ಲಿಂದ ಅವಳು ಮನೆಯಿಂದ ಕಾಲ್ ಮಾಡಿದ್ರಂತೆ. ಕಾಲ್ ಮಾಡುವಾಗ ಈ ಲೇಡಿ ಆಫೀಸರ್ ರಿಸೀವ್ ಮಾಡಿದ್ರು. ಏನು ಅಂತ ಕೇಳಿದ್ರಂತೆ. ಅಲ್ಲ, ನಾನು ಬೆಳಿಗ್ಗೆ ಹಸ್ಬೆಂಡ್ ಡ್ಯೂಟಿಗೆ ಹೋಗುವಾಗ ಡೈಲಿ ಕಿಸ್ ಕೊಡೋದು, ಇವತ್ತು ಮರ್ತೋಯ್ತು ಅಂತ. ಹಾಗೆ ಮ್ಯಾನೇಜರ್ಗೆ ಹೇಳಿದ್ರಂತೆ, ಮಿಸ್ಸಸ್ ಕಿಸ್ ಕೊಡ್ಬೇಕಂತೆ, ಫೋನ್ ತಗೊಳ್ಳಿ ಅಂತ. ಆಗ ಅವನು ಹೇಳಿದ್ದಂತೆ, ಅವಳ ಕೈಯಿಂದ ಈಗ ನೀನು ಕಿಸ್ ತಗ, ನಿನ್ನ ಕೈಯಿಂದ ನಾನು ಮತ್ತೆ ತಗೊಳ್ತೀನಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ VSSDB Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಇದೇನಪ್ಪ ಮೊದಲನೇ ಸ್ಟಾರ್ಟಿಂಗ್ ವಿಡಿಯೋದಲ್ಲೇ ಸ್ವಾಗತ ಹೇಳ್ದಾನೆ ಮಧ್ಯದಲ್ಲಿ ಸ್ವಾಗತ ಮಾಡ್ತಿದ್ದಾರೆ. ಫಸ್ಟ್ ವಿಡಿಯೋ ಸ್ಟಾರ್ಟ್ ಆದಂಗೆ ಒಂದು ಆಂಟಿ ಕಾಮಿಡಿ ಹೇಳ್ತಾ ಇದ್ರು, ಏನು ಇವ್ರು ಎಲ್ಲಿ ಹೋಗ್ತಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಫ್ರೆಂಡ್ಸ್, ನಮ್ಮ ಊರಿನ ಒಂದು ಪುಟಾಣಿ ಪಾಪುವಿನ ಹುಟ್ಟಿದ ಹಬ್ಬದ ಆಚರಣೆ ಅರಸಿಕಟ್ಟೆ ದೇವಸ್ಥಾನದಲ್ಲಿ ಅವರು ಏರ್ಪಾಡು ಮಾಡಿದ್ರು. ಅದಕ್ಕೆ ಅಂತ ಆ ಮನೆಯವರೇ ನಮ್ಮನ್ನ ಅರಸಿಕಟ್ಟೆ ದೇವಸ್ಥಾನಕ್ಕೆ ಕರ್ಕೊಂಡೋಗಿದ್ರು. ಆವಾಗ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಗೊತ್ತಲ್ವಾ, ಅದರಲ್ಲೂ ನೆಂಟರು ಎಲ್ಲರೂ ಹತ್ರ ಹತ್ರದವರೇ ಒಂದೇ ಕಡೆ ಒಂದೇ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಎಷ್ಟೊಂದು ಖುಷಿ ಸಂತೋಷ ಇರುತ್ತೆ ಅಂತ ಗೊತ್ತಲ್ವಾ. ಸೊ ಅವಾಗ ಆಂಟಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಕಾಮಿಡಿ ಹೇಳ್ತಾಯಿದ್ರು. ಅದಕ್ಕೆ ಅಂತ ಫಸ್ಟೇ ಆ ವಿಡಿಯೋನ ಹಾಕಿದ್ದೆ. ಫ್ರೆಂಡ್ಸ್, ಇದು ಅರಸಿಕಟ್ಟೆ ಅಮ್ಮನವರ ದೇವಸ್ಥಾನ. ಇದು ಕೊಣನೂರು ಅರಕಲ್ಗೂಡು ತಾಲೂಕು ಅದಕ್ಕೆ ಸೇರುತ್ತೆ. ತುಂಬ ತುಂಬ ಪವರ್ಫುಲ್ ಅಮ್ಮ. ನಾವು ತುಂಬ ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಿದ್ದೀವಿ. ಹಾಗೆ ಯಾವುದೇ ರೀತಿ ಹರಕೆ ಇದ್ರೂ ಹರಕೆ ಕಟ್ಕೊಂಡು ಅವ್ರಿಗೆ ಆ ಹರಕೆ ಫಲಿಸಿದ ಮೇಲೆ ಬಂದು ಇಲ್ಲಿ ಹರಕೆ ತೀರಿಸಿ ಹೋಗ್ತಾರೆ. ಇಲ್ಲಾಂದರೆ ಹಾಗೆ ಬಂದು ಹರಕೆ ಕೊಟ್ಟು ಹೋಗ್ತಾರೆ. ಕೋಳಿ, ಕುರಿ, ಹಂದಿ ಈ ಥರ ಅವರು ಏನು ಹರಕೆ ಮಾಡಿರ್ತಾರೋ ಅದನ್ನು ಬಂದು ತೀರಿಸಿ ಹೋಗ್ತಾರೆ. ತುಂಬಾ ತುಂಬಾ ಶಕ್ತಿ ಉಳ್ಳೋ ತಾಯಿ. ಏನು ಕೇಳ್ಕೊಂಡ್ರು ನಮಗೆ, ನಮ್ಮ ಎಕ್ಸ್ಪೀರಿಯನ್ಸ್ ಹೇಳೋದಷ್ಟೇ, ಏನು ಕೇಳ್ಕೊಂಡ್ರು ಅದನ್ನು ಈಡೇರಿಸುತ್ತೆ. ಅದಕ್ಕೆ ಅಂತ ಹೇಳಿ ನಾವು ಭಕ್ತಿಯಿಂದ ಬಂದು ಇಲ್ಲಿ ಒಂದು ಹರಕೆನ ತೀರಿಸಿ ಹೋಗ್ತೀವಿ. ತುಂಬ ಚೆನ್ನಾಗಿರುತ್ತೆ. ಇವಾಗಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟು ಅಷ್ಟೊಂದು ಮುಂದುವರೆದಿರಲಿಲ್ಲ. ಇವಾಗ ಎಲ್ಲ ನೀಟಾಗಿ ಅಡುಗೆ ಮಾಡೋ ಜಾಗದಿಂದ ಹಿಡಿದು ಪೂಜೆ ಮಾಡೋ ಜಾಗನೂ ಅಷ್ಟೇ. ನೋಡಿ, ಇಲ್ಲೇ ಹೊರಗಡೆ ಕಾಯೆಲ್ಲ ಒಡೆದು ಇಲ್ಲಿ ಪೂಜೆ ಮಾಡಿ ನಂತರ ದೇವಸ್ಥಾನದ ಒಳಗೆ ಹೋಗಿ ತಾಯಿ ದರ್ಶನ ಮಾಡ್ಕೊಂಡು ಬರಬೇಕು. ಯಾಕೆಂತ ಹೇಳಿದರೆ ಒಳಗೇನೆ ಫಸ್ಟು ಇದೆಲ್ಲ ಒಳಗೆ ಮಾಡೋದಕ್ಕೆ ಬಿಡ್ತಾಯಿದ್ರು. ಆದರೆ ತುಂಬ ಅಂದರೆ ತುಂಬ ಸಖತ್ತು ಜನ ಇರ್ತಾರೆ. ಅದರಿಂದ ಎಲ್ಲ ಇವಾಗ ಒಂದೊಂದು ವ್ಯವಸ್ಥಿತವಾಗಿ ನೀಟಾಗಿ ಮಾಡಿದ್ದಾರೆ ದೇವಸ್ಥಾನದ ಹತ್ರ. ಎಲ್ರಿಗೂ ದರ್ಶನ ಆಗಬೇಕು ಅಂತೇಳಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಬನ್ನಿ, ದೇವರ ದರ್ಶನವನ್ನು ಮಾಡ್ಕೊಂಡು ಬರೋಣ.
ಅರ್ಶಿನ ಕುಂಕುಮ ಯಾರು ಬಿಡಬೇಡಿ, ದಯವಿಟ್ಟು ತಗೊಂಡು ಹೋಗ್ಬಿಡಿ, ಮನೇಲಿ ಇಟ್ಕೊಳ್ಳಿ. ದನ ಕರ ಹೊಲ ಮನೆ ಹಾಕಿ ಅಕ್ಕಪಕ್ಕದವ್ರಿಗೆಲ್ಲ ಕೊಡಿ ಪ್ರಸಾದ ಪ್ರಸಾದ ಅಂತ. ಹ್ಞೂ, ಪೂಜೆ ಮಾಡ್ಬಿಟ್ಟೆ, ಹಂಗೆ ಎತ್ಕೋಬೇಡಿ. ಪೂಜೆ ಶುಂಠಿ ಕೊಡಕ್ಕೆ.
ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮನಸ್ಸಿನ ಮಾತನ್ನ, ನಮ್ಮ ನೋವುಗಳನ್ನ ಆ ತಾಯಿ ಹತ್ರ ಹೇಳ್ಕೊಂಡು ಎಲ್ಲ ಪೂಜೆ ಮುಗಿಸ್ಕೊಂಡು ವಾಪಸ್ ಬಂದ್ವಿ ಫ್ರೆಂಡ್ಸ್. ಆಗಲೇ ಹೇಳ್ದಂಗೆ ನಾವು ಬಂದಿದ್ದು ಬರ್ತ್ಡೇಗೆ, ಆ ಜಾಗಕ್ಕೆ ಬಂದ್ವಿ. ಇಲ್ಲಿ ನೋಡಿ ಮಕ್ಕಳದು ಫೈಟಿಂಗು, ನೋಡಲಿಕ್ಕೆ ಒಂದು ಚೆನ್ನಾಗಿರುತ್ತೆ ಮಕ್ಕಳು ಮಕ್ಕಳು ಫೈಟಿಂಗು. ಒಂದೇ ಬಾಟ್ಲಿಗೆ ಎರಡು ಮಕ್ಕಳು ಕಿತ್ತಾಟ. ಮಕ್ಕಳು ಕಿತ್ತಾಟಕ್ಕೆ ಪಾಪ ತಾಯಂದಿರು ಸುಸ್ತು ಸುಸ್ತು. ಚಂದ ಅಲ್ವಾ ಈ ಸಣ್ಣ ಮಕ್ಕಳನ್ನ ನೋಡ್ಬೇಕಾದ್ರೆ ಅನಿಸುತ್ತೆ, ನಮ್ಮ ಮಕ್ಕಳೆಲ್ಲ ಇವಾಗ ಸ್ವಲ್ಪ ದೊಡ್ಡ ದೊಡ್ಡವರಾಗಿದ್ದಾರೆ, ಅಪ್ಪ ಹೆಂಗೆ ಕರ್ಕೊಂಡು ಹೋಗ್ತಿದ್ವಿ ಇವ್ರನ್ನೆಲ್ಲ ಫಂಕ್ಷನ್ಗೆ ಅಂತ ಅನಿಸ್ಬಿಡುತ್ತೆ. ಹಾಗೆ ಫ್ರೆಂಡ್ಸ್, ನಿಮ್ಗೆ ಯಾರಿಗಾದ್ರೂ ಈ ದೇವಸ್ಥಾನಕ್ಕೆ ಬರಬೇಕು ಅಂತ ಅಂದರೆ, ನಿಮ್ಗೆ ಯಾರಿಗೂ ಕರೆಕ್ಟ್ ಅಡ್ರೆಸ್ ಗೊತ್ತಿಲ್ಲ ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಆಗಿ, ಓಕೆನಾ? ನಾನು ನಿಮಗೆ ರೀಕಮೆಂಟ್ ಹಾಕ್ತೀನಿ ಅಡ್ರೆಸ್ನ. ಹಾಗೆ ಏನೇ ಕೇಳ್ಕೊಂಡ್ರು 100% ಆ ಒಂದು ಕೆಲಸದಲ್ಲಿ ನಿಮಗೆ ಯಶಸ್ಸು ಸಿಕ್ಕೇ ಸಿಗುತ್ತೆ, ಒಳ್ಳೆ ಕೆಲಸಕ್ಕೆ, ಓಕೆನಾ? ನಮಗೆ ಆದ ಒಂದು ಅನುಭವನ ನಿಮಗೆ ಹೇಳ್ಕೊಂಡಿದ್ದೀನಿ. ನಿಮ್ಗೆ ಯಾರಿಗಾದರೂ ಇದರಿಂದ ಪ್ರಯೋಜನ ಆಗುತ್ತೆ ಅಂತ ಹೇಳಿದ್ರೆ ಈ ದೇವಸ್ಥಾನಕ್ಕೆ ಒಂದು ಸರಿ ವಿಸಿಟ್ ಕೊಡಿ, ನಿಜವಾಗ್ಲೂ ನಿಮಗೆ ಒಳ್ಳೆಯದಾಗೇ ಆಗುತ್ತೆ. ಹಾಗೆ ನಾನು ಆಗಲೇ ಹೇಳ್ದಂಗೆ ಇವತ್ತು ಹುಟ್ಟಿದ ಹಬ್ಬ ಆಗುತ್ತಾ ಇರುವ ಪುಟಾಣಿ ಮುದ್ದು ಮಗುವಿನ ಹೆಸರು ಕುಶಾನ್ ಮುತ್ತಪ್ಪ ಅಂತ ಹೇಳಿ. ಆ ಮಗುವಿಗೆ ದೇವರು ಸುಖ, ಶಾಂತಿ, ನೆಮ್ಮದಿ, ಆಯಸ್ಸು, ಆರೋಗ್ಯ, ಒಳ್ಳೆ ವಿದ್ಯಾ ಬುದ್ಧಿ ಕೊಟ್ಟು ಒಂದು ಉನ್ನತ ಏಳಿಗೆ ಆಗಲಿ ಅಂತ ನನ್ನ ಜೊತೆಗೆ ನೀವು ಕೂಡ ಅವನಿಗೆ ಹಾರೈಸಿ ಅಂತ ಹೇಳುತ್ತಾ ಬನ್ನಿ, ಹುಟ್ಟಿದಬ್ಬದ ಪಾರ್ಟಿ ಜೊತೆ ನೀವು ಸೇರ್ಕೊಳ್ಳಿ.
ಕುಶನ್, ಕೇಕ್ ನೋಡು.
ನಮಗೆ ಬೇಕಿತ್ತ? ವಿಡಿಯೋ ಇಲ್ಲಿ ಕತ್ಲೆ ಅಲ್ವಾ, ಒಂಥರ ಕ್ಲಾರಿಟಿ ಬರ್ತಾ ಇಲ್ಲ. 1 ಪಾಯಿಂಟ್.
ಚಾರ್ಜ್ ಇಲ್ಲ.
ಮತ್ತೆ ಮತ್ತೊಮ್ಮೆ once again wish you happy birthday Kushan. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳುತ್ತಾ ಇವತ್ತಿನ ಒಂದು ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಹಾಗೆ ನೀವು ಇನ್ನು ಮುಂದೆ ಬರುವ ಪ್ರತಿಯೊಂದು ವಿಡಿಯೋಗೂ ಕೂಡ ನಮಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನನಗೆ ಅತ್ಯಗತ್ಯ ಅಂತ ಹೇಳುತ್ತಾ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye bye friends. Next ವಿಡಿಯೋದಲ್ಲಿ ಕಾಣೋಣ.